ಯಾವ ದೇಶಕ್ಕೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೆರೆ ಚೈನಾ ನಮ್ಮ ತಂಟೆಗೆ ಬರ್ಬೇಕಂತೆಲ್ಲ ನೋಡ್ತದ, ಎಲ್ಲ ಶಸ್ತ್ರಾಸ್ತ್ರ ಇವು ಎಲ್ಲದೂ ನಮ್ಗಿಂತ ಮುಂದವ. ಆದ್ರೆ ನಮ್ಮ ಸೈನ್ಯದ ಆತ್ಮಬಲದ ಮುಂದ ಆ ಸೈನ್ಯದವರಿಗೆ, ಯಾಕಂದ್ರ ಅವ್ರ ಕೆಲಸ ಮಾಡ್ತಕ್ಕಂಥದ್ದು ಸಂಬಳಕ್ಕೋಸ್ಕರ, ನಮ್ಮ ಸೈನ್ಯ ಕೆಲಸ ಮಾಡ್ತಕ್ಕಂಥದ್ದು ದೇಶಕ್ಕೋಸ್ಕರ. ಇಂಥ ಸೈನ್ಯವನ್ನು ಪಡೆದಿರ್ತಕ್ಕಂಥದ್ದು ನಾವೇ ಅದೃಷ್ಟವಂತರು. ಹೀಗಾಗಿ ಇವತ್ತು ಕಾರ್ಗಿಲ್ ವಿಜಯೋತ್ಸವದ ಸಂಭ್ರಮವನ್ನ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ರ ಅವತ್ತು ರಾಷ್ಟ್ರಕ್ಕೋಸ್ಕರ ಅನೇಕ ಜನ ಮಹನೀಯರನ್ನ ಕಳ್ಕೊಂಡಿದ್ದ ಪ್ರಯುಕ್ತ ನಾವು ಇವತ್ತು ಎಲ್ಲರೂ ಸಂಭ್ರಮ ಪಡ್ತಾ ಇದ್ದೀವಿ. ಹೀಗಾಗಿ ಮತ್ತೊಮ್ಮೆ ಇವತ್ತು ಈ ಕಾರ್ಗಿಲ್ ವಿಜಯೋತ್ಸವದ ಈ ಶುಭಾಶಯಗಳನ್ನ ಇಲ್ಲಿರ್ತಕ್ಕಂಥ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ನಿವೃತ್ತ ನಮ್ಮ ಸೈನ್ಯದವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರಿಗೆ ಶುಭಾಶಯಗಳನ್ನ ಕೋರ್ತಾ ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ತಮಗೆಲ್ಲರಿಗೆ ವಂದಿಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್.
ವ್ಯಕ್ತಿಯನ್ನು ಪೂಜೆ ಮಾಡ್ತಾರೆ, ಹರ್ಭಜನ್ ಸಿಂಗ್ ಬಾಬಾ ಅಂತ ಹೇಳ್ಬಿಟ್ಟು. ಬಾಬಾ ಹರ್ಭಜನ್ ಸಿಂಗ್ ಅಂತ ಕರಿತೀವಿ. ಹರ್ಭಜನ್ ಸಿಂಗ್ ಬಾಬಾ ಬಾಬಾ ಆಗಿದ್ದಿಲ್ಲ, ಹರ್ಭಜನ್ ಸಿಂಗ್ ಆಗಿ ಸೈನ್ಯಕ್ಕೆ ಜಾಯಿನ್ ಆಗ್ತಾರೆ. ಜಾಯಿನ್ ಆದಂತ ಸಂದರ್ಭದೊಳಗ ಒಂದು ಪ್ರವಾಹಕ್ಕೆ ಸಿಕ್ಕಿರಪ್ಪ ಅಂದ್ರೆ ಸತ್ತೋಗ್ತಾರೆ. ಆದ್ರೆ ಅವ್ರ ಪ್ರವಾಹಕ್ಕೆ ಸಿಕ್ಕಿದ್ ಯಾರಿಗೂ ಗೊತ್ತಿಲ್ಲ. ಅವ್ರು ಏನ್ ಅನ್ಕೊಂಡ್ಬಿಟ್ರು, ಓಡೋಗೇನವ ಅಂತ ತಿಳ್ಕೊಂಡ್ರು. ಅದಾದ ನಂತರ ಒಂದು ವಾರದ ಬಳಿಕ ಒಬ್ಬರು ಕನಸಲ್ಲಿ ಬಂದು ಹೇಳ್ತಾರೆ, ಹರ್ಭಜನ್ ಸಿಂಗ್ ನನ್ನ ಶವ ಇಂತಲ್ಲಿದೆ, ಬಂದ್ ತಗೊಂಡೋಗ್ರಿ ಅಂತ. ನಡೆದಿರೋ ಘಟನೆ ನಾನು ಹೇಳ್ತಾ ಇರೋದು. ಇಲ್ಲಿರುವಂತ ಪ್ರತಿಯೊಬ್ಬ ಸೈನಿಕರಿಗೆ ಬಂದು ಕೇಳಿದ್ರೆ ಹೌದು ಇಲ್ಲ ಅಂತ ಪ್ರತಿಯೊಬ್ಬರು ನಿಮಗೆ ಉತ್ತರ ಕೊಡ್ತಾರೆ. ನನ್ ಶವ ಇಂತಲ್ಲಿದೆ, ಬಂದ್ ತಗೊಂಡೋಗ್ರಿ ಅಂತ ಹೇಳ್ದ. ಅಲ್ಲಿ ಹೋಗಿ ನೋಡಿದ್ರೆ ಶವ ಅಲ್ಲೇ ಇತ್ತು. ತಗೊಂಡ್ಬಂದ್ರು, ಪಾರ್ಥಿವ ಶರೀರವನ್ನು ತಗೊಂಡ್ಬಂದು ಸಕಲ ಸರ್ಕಾರಿ ಗೌರವಗಳೊಂದಿಗೆ, ಸೇನಾ ಗೌರವಗಳೊಂದಿಗೆ ಅವರ ಸಂಸ್ಕಾರನು ಮುಗೀತು. ಮುಂದೆ ಒಂದು ವಾರದಾಗ ಮತ್ತೆ ಕನಸಿನಾಗ ಬಂದ್ ಹೇಳ್ತಾರ, ನನ್ನ ದೇಹ ಮಾತ್ರ ಹೋಗೈತಿ, ನನ್ನ ಆತ್ಮ ಈ ಗಡಿಯನ್ನ ಕಾಯ್ತೈತಿ. ನನ್ನ ದೇಹ ಮಾತ್ರ ಹೋಗೈತಿ, ಆತ್ಮ ಗಡಿಯನ್ನ ಕಾಯ್ತೈತಿ. ಏನ್ ಹೇಳ್ತಾನೆ ಅಂತಂದ್ರೆ, ಅರೆ ಮರ್ನೆ ಆಯ ಕ್ಯಾ ಅಂತ ಕೇಳ್ತಾನೆ. ಸಾಯ್ಲಿಕ್ ಬಂದಿ ಏನು ಅಂತ ಕೇಳ್ತಾನೆ. ಅದಕ್ಕೆ ಅವ್ನು ಹೇಳ್ತಾನೆ, ಇಲ್ಲ ಸಾಯಿಸ್ಲಿಕ್ ಬಂದಿದ್ದೀನಿ. ಸಾಯ್ಲಿಕ್ ಬಂದಿದ್ಯಾ? ಇಲ್ಲ, ಸಾಯಿಸ್ಲಿಕ್ ಬಂದಿದ್ದೀನಿ. ಇನ್ನೊಬ್ಬ ಹೇಳ್ತಾನೆ, ಒಂದ್ ಕೆಲಸ ಮಾಡು, ಮಾಧುರಿ ದೀಕ್ಷಿತ್ನ ನನಗ್ ಕೊಟ್ಟು ನೀನು ಕಾಶ್ಮೀರನ ತಗೊಂಡೋಗು ಅಂತ. ಮಾಧುರಿ ದೀಕ್ಷಿತ್ ನನಗ್ ಕೊಟ್ಟು ಕಾಶ್ಮೀರ ನೀನ್ ತಗೊಂಡೋಗು ಅಂತ ಯಾವ ವ್ಯಕ್ತಿ ಹೇಳ್ದ, ಕರೆಕ್ಟ್ ಗುರಿ ಇಟ್ಟ ಅವ್ನ್ ತಲೆ ಹೊಡೆದು ಹೇಳ್ತಾನೆ, ಲವ್ ವಿತ್ ಮಾಧುರಿ ದೀಕ್ಷಿತ್ ಅಂತ. ವ್ಯಕ್ತಿ ಮಾತ್ರ ಲವ್ ವಿತ್ ಮಾಧುರಿ ದೀಕ್ಷಿತ್. ಏ ದಿಲ್ ಮಾಂಗೆ ಮೋರ್ ಅಂತ ಯಾಕೆ ಬಳಕೆ ಮಾಡಿದ್ರು ಗೊತ್ತಾ? ವಿಚಿತ್ರ ಹೇಗಿದೆ, ಅವತ್ತು ಯುದ್ಧ ನಡೆದಿದೆ, ವರ್ಲ್ಡ್ ಕಪ್ ಮ್ಯಾಚ್ ನಡೆದಿದೆ, ಯುದ್ಧ ನಡೆದಿದೆ, ವರ್ಲ್ಡ್ ಕಪ್ ಮ್ಯಾಚ್ ನಡೆದಿದೆ. ನಾನು ಅವತ್ತು ಸೆವೆಂತ್ ಏಳನೇ ಕ್ಲಾಸ್ ಅಲ್ಲಿ ಇದ್ದೆ ನಾನು. ನಾನು ಕೂಡ ಕಾರ್ಗಿಲ್ ಸಂತ್ರಸ್ತರ ಪರಿಹಾರ ನಿಧಿಗೆ ಏನಪ್ಪಾ ಅಂದ್ರೆ ಹಣ ಸಂಗ್ರಹಿಸೋದಕ್ಕೋಸ್ಕರ ಸಂತಿ ಸಂತಿ ಅಡ್ಡಾಡ್ತಾ ಇದ್ದೆ. ಯಾಕಪ್ಪ ಅಂತಂದ್ರೆ ನನಗೆ ಯೋಧರ ಬಗ್ಗೆ ಅಷ್ಟು ಗೌರವ ಅಭಿಮಾನ ಇತ್ತು ಅವತ್ತಿನ. ರೇಡಿಯೋ ಇಟ್ಕೊಂತಾರೆ ಈ ಕಡೆ ಕಿವಿಗೆ, ಮ್ಯಾಚ್ ಏನಾಯ್ತು ಈ ಕಡೆ ಏನಪ್ಪಾ ಅಂತಂದ್ರೆ ಈ ಮ್ಯಾಚ್ ಏನಾಯ್ತು, ಈ ಕಡೆ ಮ್ಯಾಚ್ ಏನಾಯ್ತು, ಈ ಕಡೆ ಮ್ಯಾಚ್ ಏನಾಯ್ತು, ಈ ಕಡೆ ಕ್ರಿಕೆಟ್ ಸೋತ್ರು ಪರವಾಗಿಲ್ಲ, ಆದ್ರೆ ಈ ಕಡೆ ನಿಜವಾದಂತ ಮ್ಯಾಚ್ ಒಳಗೆ ಏನಪ್ಪಾ ಅಂದ್ರೆ ನಮ್ಮ ಹೀರೋಗಳು ವಿನ್ ಆಗ್ಬಿಟ್ಟಿದ್ರು. ಅದಕ್ಕೆ ಏನ್ ಹೇಳ್ತಾರೆ, ಆ ಟೈಮಲ್ಲಿ ಬಂದಂತದ್ದು ಪೆಪ್ಸಿ ಅಡ್ವರ್ಟೈಸ್ಮೆಂಟ್ ಇತ್ತು, ಪೆಪ್ಸಿ ಅಡ್ವರ್ಟೈಸ್ಮೆಂಟ್ ಸ್ಲೋಗನ್ ಇತ್ತು, ಏ ದಿಲ್ ಮಾಂಗೆ ಮೋರ್ ಅಂತ ಹೇಳ್ಬಿಟ್ಟು. ಒಂದು ಬೆಟ್ಟ ವಶಪಡಿಸಿಕೊಂಡ ನಂತರ ಅವ್ರು ಹೇಳ್ತಾರೆ, ಏ ದಿಲ್ ಮಾಂಗೆ ಮೋರ್, ಏ ದಿಲ್ ಮಾಂಗೆ ಮೋರ್ ಅಂತ ಹೇಳ್ಬಿಟ್ಟು.
ಇಂಥ ಒಂದು ಕಾರ್ಯಕ್ರಮ ಸಂಜೆ ದಿನ, ಅದು ಕಾರ್ಗಿಲ್ ವಿಜಯೋತ್ಸವದ ನಾವು ರಜತ ಮಹೋತ್ಸವದ ಆಚರಣೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ಅಂತ ಹೇಳುತ್ತೆ. ಇಪ್ಪತ್ತೈದನೆಯ ಈ ಒಂದು ಸಂಭ್ರಮ ಆಚರಣೆ ಆಚರಿಸುವಂತಹ ಸು- ಸುಯೋಗ ನಮಗ ಬಂದಿದ್ದು ನಮ್ಮ ಸೌಭಾಗ್ಯ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕ ಬಹಳಷ್ಟು ಆ, ಒಂದು ಮೂರ್ನಾಲ್ಕು ದಿನಗಳಿಂದ ನಮ್ಮ ಸಹೋದರ ಮಿತ್ರರು ಹಗಲಿರುಳು ಶ್ರಮಿಸಿದ್ರು. ಎಲ್ಲ ಕರಿಯರ್ ಅಕಾಡೆಮಿಗಳಿಗೆ ತಲುಪಿದ್ರು, ಯುವ ಮಿತ್ರರಿಗೆ ಬೇರೆ ಬೇರೆ ಆ, ಆ, ಅಕಾಡೆಮಿಗಳಿಗೆ ತಲುಪುವ ಮುಖಾಂತರ, ವಿದ್ಯಾಸಂಸ್ಥೆಗಳಿಗೆ ತಲುಪುವ ಮುಖಾಂತರ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಇದ್ರ ಉದ್ದೇಶ ಇಷ್ಟೇ, ನಮ್ಮ ರಾಷ್ಟ್ರದ ಸಂಕಲ್ಪ, ನಮ್ಮ ದೇಶದ ಗಡಿ ಹಾಗೂ ನಮ್ಮ ರಾಷ್ಟ್ರದ ಹಿತ, ಇದೊಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ. ವಿಚಾರ ಮಾಡ್ಬೋದು, ಒಂದು ವೇಳೆ ನಾವು ಯಾವುದೇ ಚುನಾವಣೆಗಳೆಲ್ಲ ಬರೋ ದಿನಗಳಲ್ಲಿ ರಾಷ್ಟ್ರಕ್ಕಾಗಿ ಇರ್ತಕ್ಕಂಥವ್ರು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ಕಾರ್ಯಕರ್ತರು ಅನ್ನೋಕ ಇದೊಂದು ನಿದರ್ಶನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಾಜಪೇಯಿ ಅವರು ಒಂದು ಭಾಷಣದಲ್ಲಿ ಅವ್ರ ಕಾಲದಲ್ಲಿ ಒಂದು ಮಾತು ಹೇಳಿದ್ರು, ವಿಶ್ವಕ್ಕೆ ಗೊತ್ತೈತಿ, ಜಗತ್ತಿಗೆ ಗೊತ್ತೈತಿ, ಶಾಂತಿ ಪ್ರಿಯ ರಾಷ್ಟ್ರ ಭಾರತ ಅಂತೇಳಿ. ಆದ್ರೆ ಆ ಶಾಂತಿಯನ್ನು ಉಳಿಸ್ಕೊಳಕ ಈ ಒಂದು ಮತ್ತೇನ ಪಾಕಿಸ್ತಾನ ಅಂತ ಒಂದಿಷ್ಟು ನೆರೆ ರಾಷ್ಟ್ರಗಳದಾವ, ಏನ ದುಷ್ಟ ದುರುಳ ರಾಷ್ಟ್ರಗಳದಾವ, ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರ ಆ ಶಾಂತಿಯನ್ನು ಉಳಿಸ್ಕೊಳಕ ಕ್ರಾಂತಿಯನ್ನು ಮಾರ್ಗ ಹಿಡಿತೀವಿ, ಅದ್ರ ಜಯವನ್ನ ಸಾಧಿಸ್ತೀವಿ ಅಂತಕ್ಕಂಥ ಒಂದೇ ಒಂದು ನಿದರ್ಶನ ಕಾರ್ಗಿಲ್ ಬಂಧುಗಳೇ. ಇವತ್ತು ಕಾರ್ಗಿಲ್ ಜಯದ ಮುಖಾಂತರ ರಾಷ್ಟ್ರಕ್ಕೆ ಮತ್ತು ಜಗತ್ತಿಗೆ ಒಂದು ಸಂದೇಶವನ್ನು ಕೊಟ್ಟರು ವಾಜಪೇಯಿ ಅವರು. ಭಾರತೀಯರು ಶಾಂತಿ ಪ್ರಿಯರು ಹೌದು, ಅದು ಬದಲಾವಣೆ ಶಾಂತಿಯಿಂದ ಆಗದಿದ್ರೆ ಖಂಡಿತವಾದ ಕ್ರಾಂತಿಯಿಂದ ಮಾಡ್ತಕ್ಕಂಥ ಯೋ ಇರ್ತಕ್ಕಂಥ ಯೋಜನೆ ಇರ್ತಕ್ಕಂಥ ನಾಯಕರು ವಾಜಪೇಯಿ ಅವರು. ಅವರ ಒಂದು ಅಡಿಯಲ್ಲಿ ಏನು ಕೆಲಸ ಮಾಡಿದ್ರು ಈ ಹತ್ತು ಜನ ಸೈನಿಕರು, ಅವ್ರ ಬಗ್ಗೆ ನಮ್ಮ ಹಿರಿಯರುಗಳು ಮಾತಾಡ್ತಾರ. ಅಂತವ್ರು ನಮ್ಮ ವಿಜಯಪುರ ಮಣ್ಣಲ್ಲೂ ಕೂಡ ಇರ್ಬೇಕು, ಬರ್ಬೇಕು, ಬರುವಂತ ದಿನದಲ್ಲಿ ಇರ್ಬೇಕಂತ ಸಂಕಲ್ಪವನ್ನಂತ ಬಹಳ ಜನ ಇಲ್ಲಿ ಕರಿಯರ್ ಅಕಾಡೆಮಿಯ ಏನು ಆರ್ಮಿ ಕರಿಯರ್ ಅಕಾಡೆಮಿಯ ಮುಖ್ಯಸ್ಥರುಗಳಿದ್ದಾರೆ. ವಿಶೇಷವಾಗಿ ಅವರನ್ನ ನಾವು ಅತಿಥಿಯಾಗಿ ಕರೆಸುವ ಉದ್ದೇಶ ಇಷ್ಟೇ, ಬೇರೆ ಬೇರೆ ಕ್ಷೇತ್ರಕ್ಕ ಮೆಡಿಕಲ್ ಮೆಡಿಕಲ್ ಕಾಲೇಜ್ಗಳಿಗೆ, ಇಂಜಿನಿಯರಿಂಗ್ ಕಾಲೇಜ್ಗಳಿಗೆ ತೆಗಿಲಿಕ್ಕೆ ಬಹಳಷ್ಟು ಜನ ಅದಾರ ಬೇರೆ ಬೇರೆ ಲೈನಿಗೆ. ಅದು ಉದ್ಯಮ ಆಗಿರ್ಬೋದು, ಅದು ಶಿಕ್ಷಣದ ಕ್ರಾಂತಿ ಆಗಿರ್ಬೋದು, ಅದು ಬೇರೆ ಬೇರೆ ಚರ್ಚೆ. ಆದ್ರೆ ಇವ್ರೇನ್ ಮಾಡ್ತಾ ಇದಾರಲ್ಲ, ನಿಜವಾಗ್ಲೂ ರಾಷ್ಟ್ರದ ಕೆಲಸ ಮಾಡ್ತಾ ಇದಾರ. ಅವರಿಗೆ ನಾವು ಬಿಗ್ ಸೆಲ್ಯೂಟ್ ಹೊಡೆಯುವಂತ ಕೆಲಸ ನಾವು ಮಾಡ್ಬೇಕು.
ವಿಜಯ ದಿವಸದ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳು ಬಂಧುಗಳೇ. ಕಾರ್ಗಿಲ್ ಯುದ್ಧದ ಬಗ್ಗೆ ಈಗಾಗಲೇ ಬಹಳಷ್ಟು ಗಣ್ಯರು ಅದ್ಭುತವಾಗಿ ತಮ್ಮ ನುಡಿಗಳು ನುಡಿ ಕಲ್ಲು, ಅವನ ಶರೀರ ಕೂಡ ಕಲ್ಲು. ಈ ದೇಶವನ್ನ ಯಾವ ರೀತಿ ನಮ್ಮ ಪೂರ್ವಜರು ತಮ್ಮ ಜೀವನವನ್ನು ಬಲಿದಾನ ಮಾಡಿ ನಮಗಾಗಿ ಬದುಕಲಿಕ್ಕೆ ಬಿಟ್ಟು ಹೋಗಿದಾರೋ, ಅದೇ ರೀತಿ ಮುಂದಿನ ಪೀಳಿಗೆಗಾಗಿ ನಾವು ಕೂಡ ನಮ್ಮ ದೇಶವನ್ನ ಬದುಕಲಿಕ್ಕೆ ಬಿಡಬೇಕಾದಂತ ಸನ್ನಿವೇಶ ಈಗಿದೆ. ಯಾಕಂದ್ರೆ ಯುದ್ಧ ಅದು ಕಲ್ಪನೆ ಮಾಡಿಕೊಳ್ಳಿಕ್ಕೂ ಆಗದು ಅಂತ ದುಷ್ಟಕರ ಸಂಗತಿ. ಯುಕ್ರೇನ್ ಅಲ್ಲಿ ನೋಡಬಹುದು ನೀವು, ಒಂದು ಡೆವಲಪ್ಡ್ ಕಂಟ್ರಿ, ಅತ್ಯಂತ ಅಭಿವೃದ್ಧಿ ಹೊಂದಿರುವಂತ ರಾಷ್ಟ್ರ ಇವತ್ತು ನೆಲಸಮ ಆಗಿಬಿಟ್ಟದ. ಬಹಳಷ್ಟು ಜನ ವಿಧವೆಯರಾಗಿದ್ದಾರ, ಅನಾಥರಾಗಿದ್ದಾರ, ನಿರ್ಗತಿಕರಾಗಿದ್ದಾರ, ತಿನ್ಲಿಕ್ಕೆ ಊಟ ಇಲ್ಲ. ನೀವು ಅಫ್ಘಾನಿಸ್ತಾನ ನೋಡಬಹುದು, ಇಸ್ರಾಯೇಲ್ ಮತ್ತು ಪ್ಯಾಲೆಸ್ತೀನ್ ನೋಡ್ಬೋದು, ಗಾಜಾ ಸ್ಟ್ರಿಪ್ ನೋಡ್ಬೋದು. ಯುದ್ಧದ ಸನ್ನಿವೇಶ ಬಹಳ ದುಷ್ಟದ.
ಕಾರ್ಗಿಲ್ ವಿಜಯೋತ್ಸವದ ರಜತ ಮಹೋತ್ಸವದ ಅಂಗವಾಗಿ ವಿಜಯಪುರ ನಗರದ ಹೃದಯ ಭಾಗದಲ್ಲಿ ಹುತಾತ್ಮರ ಚೌಕ್ನಲ್ಲಿ ಒಂದು ಭವ್ಯವಾದ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ನಾಗರಾಜ್ ಸಿಂಗಾಡಿ ಅವರು ಮುಖ್ಯ ಅತಿಥಿಗಳಾಗಿ ಮತ್ತು ಇನ್ನೂ ಅನೇಕ ಗಣ್ಯಮಾನ್ಯರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಭವ್ಯ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ನಮ್ಮ ವಿಜಯಪುರ ಜನತೆಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ತಾಯಿ ಭಾರತ ಮಾತೆಗೆ ಏನು ಪ್ರಾಣವನ್ನು ಅರ್ಪಿಸಿ ಏನು ನಮ್ಮ ಕಾರ್ಗಿಲ್ ಯುದ್ಧದಲ್ಲಿ ವಿಜಯ ತಂದಿದ್ದಾರೆ, ಅವರಿಗೂ ಸಹ ನಮನಗಳನ್ನು ಸಲ್ಲಿಸಿ, ಈಗೇನು ನಮ್ಮ ಭಾರತ ಮಾತೆಗೆ ದುಡಿದು ಏನು ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಜಿಲ್ಲೆಯವರೇ ಆದ ಇದ್ದ ಇದ್ದರಿಂದ ನಮಗೆ ಒಂದು ಹೆಮ್ಮೆ ವಿಷಯ. ಯಾಕಂದ್ರೆ ಅಲ್ಲಿ ಒಂದು ಕಾರ್ಗಿಲ್ ಯುದ್ಧದಲ್ಲಿ ದುಡಿದು ಏನು ಹೋರಾಟ ಮಾಡಿ ಒಂದು ತಾಯಿ ಭಾರತ ಮಾತೆಗೆ ಏನು ವಿಜಯ ಪತಾಕೆಯನ್ನು ಹರಿಸಿ ನಮ್ಮ ಜೊತೆ ಏನಿದ್ದಾರಲ್ಲ, ಈ ಕಾರ್ಯಕ್ರಮವನ್ನು ಏನು ನಡೆಸಿಕೊಡಲು ಅವರು ಒಂದು ಭಾಗಿಯಾಗಿದ್ದರಿಂದ ಈ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಮೆರುಗು ಬಂದಿದೆ. ಅವರಿಗೂ ಸಹ ಧನ್ಯವಾದಗಳನ್ನು ಸೇರಿ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.